ಮನ್ಯಾನ ಕೆಲಸ ಮುಗಿಸ್ಕೊಂಡು ಎಲ್ಲ ಮಾಡ್ಕೊಂಡು ತಯಾರಾದ್ರು ಭೀ ಇನ್ನೂ ಬರಂಗಿಲ್ಲ ನೋಡಿ ಅವ ಹೊಟ್ಟೆ ಮನಿಗೆ. ಇದು ಮಗಳು ಒಂದು ಗಂಡ ಮನೆಗೆ ಹೋಗಿ ಕೂತಿತ್ತು, ಅದು ಬರುವಲ್ದು. ಬರ್ತೀನಿ ಅವ ಅಂದಾಳೆ ಇವತ್ತು, ಆಕಿನೂ ಬರುವಳು ನೋಡಿ. ನಾರೇ ಹೋತ ಹೊಲದ ಕಡೆ ಸಾಕಾಗ್ಯದ. ಮನೆ ಮುಂದೆ ಯಾರು ಇರಂಗಿಲ್ಲ. ಆ ಕಡೆ ಹೋದ್ರೆ ಈ ಕಡೆ ನಿಂದಿರ್ತದೆ, ಈ ಕಡೆ ಹೋದ್ರೆ ಆ ಕಡೆ ನಿಂದಿರ್ತದೆ. ಇಲ್ಲಿ ಅಂತರ್ದಾಗ ಇಲ್ಲಿ ಮಠಕ್ಕೆ ಮಂದಿ ಬರ್ತಾರ, ಏನು ಮಾಡ್ಬೇಕ ನಡಿ, ನಾನೇ ಹೋಗಿ ಬರ್ತಾ. ಬಂದೆ ತಿರ್ಗಾಡಿ.
ಹೊಲಕ್ಕೆ ಹೋಗಿ ಬಂದೇನೆ, ನೀ ಎಲ್ಲಿಗೆ ನಡೆದಿ?
ಮ ನಾನು ಹೊಲಕ್ಕೆ ನಡ್ದೀನಿ ಶಟ್ಲಿಕ. ಅಲ್ಲ, ನಿನಗೇನು ತಿಳಿತದಿಲ್ಲ ಅತ್ತ? ನೀ ಮನ್ಯಾಗ ಮನ್ಯಾಗ ಹಬ್ಬ ಬತ್ತು, ಒಟ್ಟು ಕೌದಿ ಕಂಚಟಿ ಬಾಂಡೆ ಹಾಂಡೆ ಎಲ್ಲ ತೊಳೆ ಬಳ ನನಗೆ ಒಬ್ಬಾಕಿಗೆ ಆತದ. ಹೋಗ ಮಗಳಿಗಾರ ಕರ್ಕೊಂಡ್ ಬಾ, ಹಳ್ಯಾಗ ಹೇಳ್ಕೊಂತ ಕೇಸಿಂದ್ರ ಹೋಗ ಒಂದ್ ನಾಲ್ಕು ದಿನ. ಏನ್ರ ಹೇಳೋಣ ಹನುಮಂತರ ತೆಗಿಟ್ ನಿಂತು ಬಿಡೋದ್ ಕಲ್ತಿದಿ. ಹೋಗ ಮಗಳಿಗೆ ಕರ್ಕೊಂಡ್ ಬಾ,
ಆಯ್ತು ತಗೋ, ಹಳಾಗ ಹೇಳಿ ಕರ್ಕೊಂಬರ್ತಾ ಮಗಳಿಗೆ.
ಹಂಗ್ ಕರ್ಕೊಂಡ್ ಬಾ. ಆ ಕೌದಿ ಕಂಚಟಿ ಹಂಗೆ ಬಿದ್ದ ಯಾರ್ ಮಾಡ್ತಾರದ ಎಲ್ಲ ಕೆಲ್ಸ?
ಆಯ್ತು ತಗೋ, ಹಳಾಗ ಕೇಳಿ ಮಗಳ ಕರ್ಕೊಂಬರ್ತಾ.
ಇಲ್ಲಿ ದೇವ್ರಿಗೆ ಬರ್ತಾರ ಮಂದಿ, ಸ್ವಚ್ಛ ಇಡೋದ್ ಬೇಡ, ಎಲ್ಲ ಕಸ ಹುಡ್ಗಲ್ಲ ಏನ್ ಹುಡ್ಗಲ್ಲ ನಾನೇ ಮಾಡ್ಬೇಕೆಲ್ಲ. ಹೋಗು ನೋಡು, ಹೊಲಕ್ ಹೋಗಿ ಬಂದಿನ ಅಂತ ಹೇಳ್ತಾನ. ಎತ್ಕೊಳ್ ಮುಂದೆ ನೋಡಿದ್ರ ಒಂದು ಒಂದು ಮುಟ್ಟಿಗೆ ಮೇವು ಇಲ್ಲ. ಏನ್ ಕದ್ದಿ ಕಡ್ಯಾದು ಏನು ಸುದ್ದಿ ಬಸವಣ್ಣಪ್ಪ, ನಿನಗ ಮಾತೊಂದು ಬರಲ್ಲ ಅಂತ ತಂದಿ. ಮಾತು ಬಂದ್ರ ಬಡ ಪಡ ಪಡ ಹೊಡೆದಾರೆ ನಮ್ಮ ತಂದ್ ಹಾಕ್ರ ನನಗಂತ ಹೇಳ್ತಿದ್ದಿ. ಸಾಕ್ ಸಾಕಾಗ್ಯದ ನೋಡು. ನಾನೇ ಹೋಗಿ ಹೊಲಕ್ ಹೋಗಿ ತೊಗೊಂಡ್ ಬರ್ತೀನಪ್ಪ, ಕುಂದುರ್ರಿ. ಹೊಲಕ್ ಹೋಗಿ ಬಂದಿನ ಅಂತ ಹೇಳ್ತಾನ, ಒಂದು ಒಂದು ತುಕುಡಿ ಮೇವು ಹಾಕಿಲ್ಲ ನೋಡು ತಂದು. ಎರಡು ಕದ್ದಿ ಕಡ್ಯಾದ ಇವ ಈ ಗಣಸನ್ ಕೂಡ ಸಂಸಾರ ಬ್ಯಾಡಾಗ್ಯದ ಇವಕ್ಕೆಲ್ಲಾನೇ.
ರೀ ಇಂತ ಬಿಸಿಲಾಗ ಎಲ್ಲಿ ಕರ್ಕೊಂಡ್ ನಡ್ದಿ ನಮಗ?
ಸುಡುಗಾಡಿ ತೊಗೊಂಡ್ರೆ ಸುಡುಗಾಡಿಗೆ ಹೊಕ್ಕಿವಲ್ಯ. ಓ ಸುಡುಗಾಡಿಗೆ ಅವನು ಹೆಣ್ಣು ಹಡ್ದು ಕುಂತಿ ಏನು ಮಾಡ್ಲಿ ನಾ? ಏನು ಮಾಡ್ಲಿ ಹೇಳಿ ಈಗ? ನೀನು ಹೋಗಿ ಸುಡುಗಾಡೆ ಬಿಡೋದಿನ ನಾನು ಇರ್ತೀನಿ ಅಲ್ಲಿ, ಅಲ್ಲೇ ಇರನಿ. ಎಲ್ಲಿ ಬಿಡ್ಲಿ ನನಗ? ನಿನಗೆ ಎಲ್ಲಾರು ಬಿಡ್ಬೇಕಂತ ತೊಗೊಂಬಂದಿನಿ, ಎಲ್ಲಿ ಬಿಟ್ಟು ಹೋಗ್ಬೇಕು ಸಿಗಲ್ದಾಗೈತಿ. ಆಗ ಆಗ ಅಲ್ಲಿ ಮಠ ಕಾಣತ್ ನೋಡಲ್ಲಿ, ಆ ಮಠದಾಗಿರ ನೀ ಹೋಗು. ಏನ ಆ ಮಠದಾಗ ಇದು ಜೀವನ ಮಾಡಿ. ನನಗೆ ಈ ಹೆಣ್ಣು ಹಡಿದಿ ಆ ಖುಷಿ ಎಲ್ಲಾರು ಬಿಡು ಅಂದ್ರು ಬಿಡಾಕ್ತಾ ಇರಲಿಲ್ಲ. ನಾ ಏನು ಮಾಡ್ಲಿ? ನನ್ನ ಮಾತು ಕೇಳಂಗಿಲ್ಲ ಅಂದ್ರೆ ನಾನು ನಿನ್ನ ತೊಗೊಂಡ್ ಏನು ಮಾಡ್ಲಿ? ನನ್ನ ಮಾತು ಕೇಳಿದ್ರೆ ನನ್ನ ಮನ್ಯಾಗ ಇಟ್ಕೊಂತಿದ್ಯಾ, ನನ್ನ ಮಾತ ಕೇಳವಲ್ಲಿ ನೀನು. ನೀನು ತೊಗೊಂಡ್ ಏನು ಮಾಡ್ಲಿ? ಆ ಮತ್ತ್ ನಾ ಏನು ಮಾಡ್ಲಿ?
ನಾರ್ ಏನ್ ಮಾಡಿ ದೇವ್ರ ಕೊಟ್ಟಂಗ ಹಡ್ದೇನ್ರಿ.
ನಾ ಏನು ಮಾಡ್ಲಿ ಹೇಳು? ರಗಡ್ ಮಂದಿ ಮಕ್ಕಳಿಲ್ಲ ಅಂತ ಬರ್ದಾಡ್ತಾರ, ಹೋಗಿ ಕೊಡು ಅಂದ್ರೆ ಕೊಡಾಕ್ತಾ ಇರಲ್ಲ. ಓ ಅನಾಥಾಶ್ರಮ ಅಂತ ಬಿಟ್ಟು ಬಾ ಅಂದ್ರೆ ಬಿಡಾಕ್ತಾ ಇರಲ್ಲ. ಎಲ್ಲಾರ ಬಾಯಿ ಒಗಿ ಅಂದ್ರೆ ಬಾಯಾಗ ಒಗ್ಯಾಕ್ತಾ ಇರಲ್ಲ. ಎಲ್ಲಾರ ಬಿಟ್ಟು ಬಾ ಅಂದ್ರೆ ಬಿಟ್ಟು ಬರಾಕ್ತಾ ಇರಲ್ಲ. ಏನು ಮಾಡ್ಲಿ ಹೇಳು? ನನ್ನ ಮಾತು ಕೇಳವಲ್ಲಿ, ನನ್ನ ಮಾತು ಕೇಳವಲ್ಲ. ಅದ್ರ ಬಿಡಾಕ ಆಕಿನ ಆ ಖುಷಿ ಬಿಡಂಗಿಲ್ಲ ಅಂತಂದ್ರ ಅದು ಬೇಡ, ನೀನು ಬೇಡ, ಹೋಗ್ಬಿಡ್ರಿ ಇಬ್ರು. ಮತ್ತೆ ಅದನ್ನ ಬಿಡಂಗಿಲ್ಲ ಅಂದ್ರೆ ನೀನು ತೊಗೊಂಡ್ರೆ ಏನ್ ಮಾಡ್ಲಿ? ಅದು ಬೇಡ, ನೀನು ಬೇಡ, ಇಬ್ರು ಹೋರಿ ಆತ ಹೋಗು.
ಬ್ಯಾಡ್ರಿ, ಕಾಲ್ ಬೀಳ್ತೀನ್ರಿ.
ಏ ಕಾಲು ಬಿಡೋದು ಬೇಡ, ಏನು ಬೇಡ, ಹೋಗ್ರಿ, ಹೋಗ ಅಲ್ಲಿ ಇರ ನೀವು, ಹೋಗ್ ಹೋಗ್ ಅಲ್ಲಿ ಮಠದಾಗ ಇರು ನೀ, ಹೋಗ್ ನಡಿ ಹೋಗ್. ನಾನು ಕಣ್ಣಿದ್ರೆ ಇರುವ ನೀ ಹೋಗ್, ಆ ಖುಷಿ ತಗೊಂಡ್ ಹೋಗ್.
ನಾನು ಮನಿ ಬರಬೇಡ ಹೊಳ್ಳೆ. ನಾನು ಮನಿ ಬಂದಂದ್ರ ನೋಡ ಮತ್ತೆ ನಿನಗೆ ಏನು ಹೇಳ್ತೀನಿ ನಿನಗ. ಹೋಗು ಅಲ್ಲೇ ಹೋಗು, ಹೋಗ ಖುಷಿ ತಗೊಂಡ್ ಹೋಗು. ನಾನು ಕಣ್ಣು ನಾನು ಮನಿ ಬರಬೇಡ ನೀವು ಹೊಳ್ಳೆ. ಏನ ನಿನಗೆ ಏನು ಹೇಳ್ತೀನಿ, ಹೊಳ್ಳೆ ಮನಿ ಬಂದಂದ್ರ ನೋಡಿ ನೀನು ಹೋಗು. ಆತು ಹೂವ ಹೂವ ತಗೋ. ನಿನ್ನ ಪಾಲಿಗೆ ಇವತ್ತು ನಿನ್ನ ಗಂಡ ಸತ್ತ, ಇನ್ನು ಮುಂದೆ ನೀ ಹೂವ ಇಟ್ಟು ಕೂಡ ಕುಂಕುಮ ಹಚ್ಚುವ ನಿನ್ನ ಪಾಲಿನ ಗಂಡ ಸತ್ತಾನ ಅಂತ ತಿಳ್ಕೊ, ಹೋಗ್.
ಈ ಮಟ್ಟದಾಗ ಇರು ಅಂತ ನನ್ನ ಮಗಳು ತಂದು ಮಟ್ಟದಾಗ ಹಾಕಿರ್ಲ. ಅಕ್ಕಡ್ರ ಹೋಗಿ ಸಾಯ್ತಿ, ನಾ ಏನ್ ಭೂಮಿ ಮ್ಯಾಗ ಇರ್ಬೇಡ್ದೇನ. ನನ್ ಕಷ್ಟ ಯಾರಿಗೆ ಬರಬಾರ್ದು ನೋಡು. ಇಂಥ ಸಣ್ಣ ಖುಷಿ ತಂದು ಹ್ಯಾಂಗ್ರ ಸಾಯ್ಲಿವ, ನಂಗೆ ಮನಸ್ಸೇ ಬರ್ಲಾಗ್ಯದ. ಸಾಯ್ಬೇಕು ಇರ್ಬೇಕು ಅನಸಾಗತ್ತದ ನಂಗೆ ಜಲಮಿಗೆ.
ತಂಗಿ ನಡಿ ಯವ್ವ, ನಿಮ್ಮವ್ವ ಮಾನವ ಹಬ್ಬ ಬತ್ತು ಬಟ್ಟೆ ಬರುವ ಇವತ್ತ ನಡಿ ಅದನ್ನ ತಂಗಿ.
ಬರ್ತೀನಿ ನಡಿ, ನೀ ಮಾಡು, ನೀ ಮಾಡ್ಬೇಕು, ನಿನಗೇನಾಗ್ಯದ?
ಅರೆ ಅವ್ವ ಹೊಲಕ್ಕೆ ಹೋಗಿ ಎತ್ತುಗಳಿಗೆ ಹಣಕಾಸು ಮಾಡ್ಬೇಕು, ನಾನು ಹೊಲ ಕಡೆ ಹೋಗ್ಬೇಕು. ನಾನು ನಿಮ್ಮವ್ವ ನಂಗೆ ಸೌಂಡ್ ಬೈಲಿಗತ್ತಾಳ.
ಗೋಧಿ ಅಂತ ಒಗಿಬೇಕು.
ಆಯ್ತವ, ಎತ್ತುಗಳು ನಿರ್ಮ ಮಾಡಿ ಬಂದ್ಗೆ ಬಗತ್ತೆ ನಡಿಯವ, ನಡಿ ಮನೆಗೆ ನಡಿ ಮೊದಲ.
ಅವ ಒಬ್ಬಾಕ ಹೊಂಟಿ ನಾನು, ನಂಗ್ ಗಂಡ ಮನ್ಯಾಗ ಮಾಡೋರ್ ಯಾರು ಇಲ್ಲ.
ಅಯ್ಯೋ ಹಬ್ಬ ಅದ ಮತ್ತೆ ಗಂಡ ಯವ್ವ ನಿನ್ ಗಂಡಿಗೆ ಹೇಳಿ ಬರ್ಬೇಕು, ಹಬ್ಬ ಅದ.
ಹೇಳ್ ಬನ್ನಿ ತಗೋ.
ಆಯ್ತವ ಆಯ್ತು, ನಡಿ ಮನೆಗೆ ಮೊದಲು ನಡಿ, ನಿಮ್ಮವ್ವ ಸೌಂಡ್ ಬೈಲಿಗತ್ತಾಳ.
ಬಾ ಅಪ್ಪ ನಿಂದ್ರ ಇಲ್ಲೇ, ನಾ ದೋರಸ ಮಾಡ್ತೀನಿ.
ಸನ್ಮಾನ ದೇವ್ರಿಗೆ ಸನ್ಮಾನ ಸರ್. ನಿನ್ ಗಂಡಗೆ ಜರ ಬುದ್ಧಿ ಚಂದ ಕೊಡತ್ತಾಳವ, ಹಬ್ಬ ಉಣಿ ಕಳ್ಸತ್ತಾಳ ತವ್ರ ಮನೆಗೆ ತಂಗಿ.
ಎಲ್ಲ ಬುದ್ಧಿ ಕೊಟ್ಟಂತ ದೇವ್ರ ನಮ್ ಗಂಡ.
ಆಯ್ತವ ನಡಿವ ನಡಿ, ನಿಮ್ಮವ್ವ ಅದಕ್ಕೆ ಆಯ್ತವ.
ನಡಿ.
ಯವ್ವ ಮನೆಗೆ ನಡಿ, ನಿಮ್ಮವ್ವ ಕೀಲಿ ಹಾಕೊಂಡ್ ಹೋಗಳ ಯವ್ವ.
ಓಪ,
ಐಸು ಇಲ್ಲಿ ಕುಂದ್ರವ, ನಿಮ್ಮವ್ವ ಕರ್ಕೊಂಡ್ ಬರ್ತಾವ ಹೋಗಿನ.
ನಾ ಬರ್ತೀನಿ ಅಂತ ಗೊತ್ತಾಗಲ್ಲ ನಾವೂಗ ಇಲ್ಲೇ ಹಾಕೊಂಡ್ ಹೋಗೋಣ ಹೊಲಕ್ಕ.
ಹೊಲಕ್ ಹೋಗಿ ಹೊಲಕ್ ಹೋಗಿರ್ಬೇಕವ, ಹೊಲಕ್ ಹೋಗಿರ್ಬೇಕವ. ಕುಂದ್ರ ಕರ್ಕೊಂಡ್ ಬರ್ತಾ ಇಲ್ಲ ಹೊಲಕ್ ಕುಂದ್ರವ, ಹೊಲಕ್ ಹೋಗಿರ್ಬೇಕು ಕರ್ಕೊಂಡ್ ಬರ್ತಾನ.
ಜಲ್ದಿ ಬಾ, ಮತ್ ನೀನು ಆ ಕಡೆ ಗಾಯಬಾಗಿ.
ಬಂದವ ಬಂದನ ಕುಂದ್ರ ನೀ.
ಹಾ.
ಏನ್ ಮಾಡತ್ತಿ ಮಗಳಿಗೆ ಕರ್ಕೊಂಡ್ ಬಂದ್ ಮನೆ ಮುಂದೆ ಕೂತ ಕೀಲಿ ಹಾಕೊಂಡ್ ಬಂದಿದ್ದೆ, ಬಾ ನಡಿ ಮನೆಗೆ.
ಏನ ಆಟಕ್ ಬಂದಿನಿ, ಕೆಲಸ ಮಾಡಕ್ ಬಂದಿನಿ, ಎಷ್ಟ್ ಜಲ್ದಿ ಬಂದಿ ಕರ್ಕೊಂಡ್ ಹಳ್ಯಾಕದ ಹೇಳ ಬಂದಿ, ಹಂಗೆ ಬಂದೆ ಬಾಯ ಮಣ್ಣು
ಹೇಳಿ ಬಂದಿನಿ, ಹಳೆ ಕಳ್ಸಲಾಗನು ನಡಿಯವತ್ತ ಹಳೆ ಕಾಲು ಬಿದ್ದು ಕರ್ಕೊಂಡ್ ಬಂದಿನಿ. ಮಗಳು ಬಂದ್ ಮನೆ ಮುಂದೆ ಕೂತಾಳ, ನಡಿ ಅದ್ ಬಿಡೋಣ ಬಂದ್ ಮಾಡ್ತಾ ಬಾ ನಡಿ ಮನೆಗೆ.
ಚಲೋ ಮಾಡಿದ ಹಳೆ ಕಾಲ್ ಬಿದ್ದು ಕರ್ಕೊಂಡ್ ಬಂದು ಈಗ ಮತ್ತೆ ಹಂಗೆ ಅದ ಹೆಣ್ ಕೊಟ್ಟು ಕಾಲ್ ಬೀಳೋದ ಮಾಡೋದೇನದ ಈಗ ಹೆಣ್ ಕೊಟ್ಟು
ಕಳ್ಸಲತ್ ಕೂತೀನಿ ನಾವು ಹಬ್ಬದ ಕಳ್ಸಲತ್ತಲ್ಲಿ ಕೂತನು ನಾ ಹಳೆನ್ ಕಾಲು ಬಿದ್ದು ಕರ್ಕೊಂಡ್ ಬಂದಿನಿ, ಮನೆ ಮುಂದೆ ಕೀಲಿ ಹಾಕೊಂಡ್ ಬಂದಿದ್ದೆ ಒಂದ್ ಸಣ್ಣ ಮಗಳು ಒಟ್ರಾಸ್ಕತ್ತಲ್ಲ ಕೂತು.
ಕಿರಿ ಅಲ್ಲೇ ಇಟ್ಟಿಲ್ಲ, ಕಿಟಕಿ ತರಿಬೇಕಿಲ್ಲ.
ನಾನು ನೋಡಿಲ್ ಬಾ, ಕೂತವ ಮಗಳು.
ನಡಿ ಚಲೋ ಆಯ್ತು. ಈಗ ಬಳಾತಾಯ್ತು ನನಗೆ ಹುಚ್ಚ. ಆ ಹೊಡ್ಡಿನ ಮ್ಯಾಗ ಅದು ಸಣ್ಣ ಗುಂಡದ ಮುಂದೆ ಇದು ಅದಲ್ಲ, ಅದು ದೊಡ್ಡ ಕೆಂಪು ಸೀರೆ ಉಟ್ಕೊಂಡು ಒಂದು ಹೆಣ್ಮಗಳು ಕೂಸು ಉಟ್ಕೊಂಡು ಕಡಿ ನಿಂತಾಳ ಕೊಣಿ ಬಲ್ಲಿ.
ಕನಿ ಬಲ್ಲಿ ನೋಡ ಹುಚ್ಚಿ ಬಾಯಾಗ ಕನ್ಯಾಗ ನೀರ್ ಅಂತವ.
ನಾ ಅಂಜಿ ಹೋಗಲಾಗಿನಪ್ಪ. ಈಗ ಏನಾರು ಏನಾರ ಒಂದು ಒಳ್ಳೇದು ಮಾಡ್ಲಕ್ ಹೋದ್ರೆ ಕೆಟ್ಟದ ಒಂದು ಬಿಡ್ತಾರ. ಭಾಳ ಆಯ್ತು ಕಡಿ ನಿಂತಾಳ, ಅಳತಾಳ್ನು ಆಟೆ ಒದರ್ತಾಳ್ನು ಆಟೆ, ಯಾರು ಆಕಿನ ಹಿಂದಿಲ್ಲ ಮುಂದಿಲ್ಲ.
ನಡಿ ನಡಿ ಪಾಟ್ನೆ ಮಗಳಿಗೆ ಮನೆ ಬಿಟ್ಟು ಮೊದಲ ನಡಿ, ಮೊದಲ ಕನಿಯ ನೀರ್ ಅಂತ ನಡಿ.
ಅಲ್ಲಿ ತೋಡ.
ಬಾ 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 ನಡಿ ನೋಡ, ಕೇಳ್ಬೇಕಲ್ಲ ನೀ ಯಾಕೆ ನಿಂತೇವ ಅಂತ ಹೇಳಿ.
ಏ ಏನು ಕೇಳ್ತೇವಪ್ಪ ಈಗೇನು ಯಾವ ದಿನಗೊಂದು ನಾಲ್ಕು
ಬಾ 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 ನಡಿ ನೋಡ ನಡಿ, ಮಗಳಿಗೆ ಮನೆ ಬಿಟ್ಟು ಪಾಟ್ನೆ ನಡಿ ಹೋಗ್ ನಡಿ ಬಾ.
ಅಂತರ್ದಾಗ ಇಲ್ಲಿ ರೋಡ್ ಸೈಡ ಈಗ ಒಬ್ರ ಮ್ಯಾಗ ಒಬ್ರು ನಿಗಾ ಬೀಳದೆ ಏನಾರ ಕೇಳ್ಕೋಗನ ಏನ್ರ ಅಂದ್ರ ಅಂದ್ರೆ ಹ್ಯಾಂಗ ಅಲ್ಲಕತ್ತೀನಿ. ನನಗೆ ಅನ್ಸಟ್ ಮಟ್ಟಿಗೆ ಪಾಪ ಹೆಣ್ಮಗಳು ಏನು ಕಷ್ಟದಾಗಳ ಗೊತ್ತಿಲ್ಲ. ಎಲ್ಲಿ ಹೇಳ ಮಗಳು ಏನಿದ
ಮಗಳು ಕೂತಾಳ ನೋಡ ಇಲ್ಲಿ. ಮೊದ್ಲು ನಡಿ, ಮಗಳಿಗೆ ಹೇಳು, ಚಾವಿ ಕೊಡು, ಬಾಕಲ್ ತೆರೆದು ಮೊದ್ಲು ನೋಡ
ಆರಾಮವ
ಆರ ನೋಡಿ ಎಡ್ತನ ಎಲ್ಲಿ ಹೋಗಿದ್ನಿ?
ಏನು ನಿಂದ ಕೇಳ ಅವಂದ್ ಕೇಳಿ ಏನ್ ಒಟ್ಟಾಸ್ತೀರಿ ಇಬ್ರು ಒಬ್ರ ತರ ಮಾತಾಡಕ್ ಬಿಡ್ರಿ.
ಮಗಳು ಬಂದ ಅಂತ ಗಾಬರಿಲ್ಲ ನಿನಗ?
ತಕ್ಕಿ ಹಾಕವ, ಮಗಳು ಕರ್ಕೊಂಬಂದ ನೋಡು.
ಯಾಕೆ ಮಾತಾಡ್ದ ಆರಾಮ ಐತಿಲ್ಲ ಇವ ಏನವ ನೀವ್ ಹ್ಯಾಂಗ ಮಾತಾಡ್ತಿರೋ ಏನು ಸುದ್ದು ತಂಗಿ ಎಟ್ರ ಮಾತಾಡ್ದ ಇವ ಕೆಲಸ ನಾವ್ ಅಬ್ಬೆಕ್ ಬಡ್ದಾಡು ಸಾಕ್ ಸಾಕಾಗಿ ಹೋಗ್ಯದ ನನಗ. ಹಾ ಈ ಕಡೆ ಮಂದಿ ಬರ್ತಾರ ತಂಗಿ ಇಲ್ಲಿ ಮಠಕ್ಕ. ಇಲ್ಲಿ ಶಾಣಗುಂಡ ಅಂದ್ರ ನಮ್ಗೆ ಇಬ್ರು ಊರಿಗೆ ಫೇಮಸ್ ಇದು. ಇಲ್ಲಿಗೆ ಬರ್ತಾರ ಮಂದಿ. ಇಲ್ಲಿ ಕಡೆ ಮಂದಿಗೆ ನೋಡು, ಏನ್ ಹೊಲ್ದಾಗ ಕೆಲಸ ಮಾಡು, ದನಗಳಿಗೆ ಮೇವ ನೀರ ಹಾಕಲು, ಏನಾರ ಮಾಡಿ ಹೇಳ್ಬೇಡ. ನಿಮ್ಮ ಅಪ್ಪ ನೋಡಿದ್ರು ಒಂದು ಕೆಲಸ ಮಾಡಲ್ಲ.
ಚಾವಿರ ಕೊಡ್ಬೇಕಲ್ಲ ಅಪ್ಪನ ಕೈಯಾಗ.
ಇಲ್ಲಿ ಕಿಟಕಿಗೆ ಇಟ್ಟು ಹೋಗಿನಿ ಚಾವಿ. ಮತ್ತೆ ಇಲ್ಲಿ ಮಂದಿ ಬರ್ತಾರ ತಂಗಿ ಪಾಪ ದೇವ್ರ ದರ್ಶನದ ಮಾಡಕ ಹಂಗೆ ಹೆಂಗ್ ಹೋಗೋದು? ಹಾ ಮಾನ ಪಾಪದಾಗ ಓಸು ಬಾಂಡೆ ತಿಕ್ಕಿ ತೊಳೆದಿಟ್ಟಿನಿ ಓಸು. ಈಗ ಬರೇ ಕೌದಿ ಕಚ್ಚಟ ಯಾವ ಹಸನು ಮಾಡವ, ಅವಟ್ ಹಸನು ಮಾಡ್ಬೇಕು. ಹ್ಯಾಂಗ ತಂಗಿ ಹಿಂಗ ಆದ್ರ ಒಟ್ಟ ನಿಮ್ಮ ಅಪ್ಪ ಏನು ತಂದಾನೆ ಮಾಡಲ್ಲ. ನಿನ್ ಗಂಡಗೆ ಹೇಳಿ ಬಂದಿಲ್ಲ ನೀ?
ಹೇಳ ಬಂದಿನವ ಎಲ್ಲ.
ಹಾ
ಈಗ ಹಂಗಾರ ನಾಲ್ಕು ದಿನ ಬರ್ಲತ್ತ ಹೇಳತ್ತೀನಿ.
ಎಲ್ಲ ಹೇಳಿನ, ನಾಲ್ಕು ದಿನ ಬರ್ಲ ಅಲ್ಲೇ ಇರ್ತೀನಿ ಅಂತ ಅದಾನ.
ಹ್ಮ್
ಇಲ್ಲಾರ ಮಾಡ್ತಾರ ಅಲ್ಲಿ ಹೋದ್ರ.
ಬಿಡ್ರಿ ಬಿಡ್ರಿ, ಈಗ ಚಾವಿ ತರ್ತೀನಿ.
ಬರಾಬರಿ ಅದ ಅವನು.
ಯವ್ವ ತಂಗಿ ಮನ್ಯಾಗಿರು, ನಿಮ್ಮ ಏನಾದ್ರು ಹೇಳಕ್ ಕೇಳಿ ಹೋಗು.
ಈಗ ಹೋಗಮ್ ತಡಿ, ಆಕಿನೂ ಬರಲ್ಲ ನನ್ ಜೋಡಿ. ಈಗ ಅಕ್ಕಿ ಇಳಿತೇನಿ ಆ ಬ್ಯಾಗ್ ಒಳಗೆ ಇಡಾಳಕಿ ತೆಗಿ.
ಬಾ ಬಾ.
ಆಲಿ ಹೆಣ್ಮಗಳಂತ ಭಾಳ ಆಯ್ತು. ಆಕಿದು ಏನು ಕಷ್ಟ ಅದ ನೋಡ ಕೇಳ್ಯಾರ ಬರಾಬರ್
ಕೇಳಮ್.
ಭಾಳ ಆಯ್ತು. ಕೂಸದ ಬಗಲಾಗ ಕೂಸು ಕುತ್ಕೊಂಡು ನಿಂತಾಳಕಿ.
ಏನ್ ಹುಚ್ಚದ?
ಯಾರಿಗೂ ಗೊತ್ತಿವ ಕೂಸದ ಚಾಣದು ಅಲ್ಲಿ ಹೋದ ಮ್ಯಾಕೆ ಗೊತ್ತಾಗ್ತದ. ಅಂಜಿಗೆ ಹೋಗಿಲ್ಲ ನಾನು.
ಹೋಗಮ್
ಒಬ್ಬೇಕನೇ ಇದ್ದೀನಿ, ನಿಮ್ಮ ಅಪ್ಪ ಆ ಕಡೆ ಬಂದಾನ, ಒಬ್ಬೇಕಿದ್ದೀನಿ ಇಲ್ಲಿ. ಹ್ಯಾಂಗ ಹೋಲಿ ಹೋಗಾನು ನಡಿ ನೋಡ.
ಹೋಗಮ್ ತಡಿ.
ಈಗ ಏನು ಕೆಲಸ ಇಲ್ಲ, ಎಲ್ಲ ಮಾಡ್ಕೊಂಡಿನಿ ಸುಮ್ಮ. ನಿಮ್ಮ ಅಪ್ಪನ ಮುಂದೆ ಬೇಕಾಗ್ತದ್ರೆ ಹೇಳ್ತೀನಿ. ಎಲ್ಲ ಮಾಡೀನಿ, ಏನು ಕೆಲಸ ಉಳ್ದಿಲ್ಲ ಮನೆ ಹಬ್ಬದೆಲ್ಲ ಹ್ಞೂ ಎಲ್ಲ ಮಾಡೀನಿ.
ಹ್ಮ್ ಹ್ಮ್
ಏನಿಲ್ಲ ಸುಮ್ಮ ಅಕ್ಕ ನೀನು ಅಲ್ಲಿ ಆಸಾದ್ ಬ್ಯಾಸಾದ ಗಾಣ ಮನ್ಯಾಗ ಬೇಕಾದಂಥದ್ದು ಇದ್ರು ಗಾಣ ಮನ್ಯಾಗ ಕುಂದ್ರ ಬಿಡ್ತಾರ, ಕೆಲಸ ಮಾಡನವ್ರಿ. ಹಂಗಾಗಿ ಸುಮ್ ನಾಲ್ಕು ದಿನ ಅದನ್ನ ನವನ ಮಾಡಿ ಕರ್ಸ್ಕೊಂಡಿನಿ. ನನ್ನ ಗಂಡ ಬರ್ತಾನ, ತಾನೇ ಕರ್ಕೊಂಡ್ ಹೋಗ್ತಾನ. ಇಲ್ಲ ನಿಮ್ಮ ಅಪ್ಪ ಇದಕ್ಕೆ ಬಿಟ್ಟು ಬರ್ತಾನ, ನನಗೆ ಹಬ್ಬ ಆಗಾನ.
ಆಯ್ತ್ ತಗೋ.
ನಡಿ ನಡಿ. ಆ ಕಡೆ ಹೊಲಕ್ಕೆ ಹೋದಂಗೂ ಆಯ್ತು, ಕೆಲಸನೂ ಆಯ್ತು, ಆ ಪಾಪ ಹೆಣ್ಮಕ್ಳ ಕಷ್ಟ ಕೇಳ್ದಂಗೂ ಆಯ್ತು. ನಡಿ.
ಇದೇನು ಬರ್ಲಿ ಅಲ್ಲ ನಿನ್ನ ಕೊಡಿ ಹಾಕಾರೆ ಹಾಕು.
ಸರಿ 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 ಸರಿ, ನಾ ಹಾಕ್ತ ಸರಿ.
ಹಾಕೊಂಡ್ ಬರ್ತಾ ನಡಿ ಅಪ್ಪ, ನಡಿ.
ನೀ ನೀನು ಬರ್ತಿ
ನಾನು ಬರ್ತಾ ನಡಿ.
ಬಾ ಪಾಪ, ಹೆಂಗಾದ್ರ ಆತು, ಏನ್ ಕಷ್ಟ ಅದಾನ ಕೇಳೋಣಂತ ಬಾ. ಯಾಕಂದ್ರೆ ರೋಡ್ ಸೈಡ್ ಇದ್ದೆವು, ಒಬ್ರಿಗೊಬ್ರು ಹಂಗೆ ಕಣ್ಣಿ ಕಂಡ್ರೆ ಬಿಡಬಾರ್ದು. ಯಾರಿಗಾರ ಪುಣ್ಯ ಕೆಲಸ ಮಾಡ್ಬೇಕು, ನಮ್ಗೆ ದೇವ್ರು ತಾನೇ ಪುಣ್ಯ ಮಾಡ್ತಾನ, ಪಾಪ ಮಾಡ್ಬಾರ್ದು ಯಾರ ಮ್ಯಾಗ. ಏನು ನಿನಗೂ ಆಟೆ ನಾಲ್ಕು ನಾ ಕೊಟ್ಟು ಶಿಕ್ಷಣ ನಿನಗ. ಯಾರೇ ಕಷ್ಟದಾಗಿರ್ರಿ ನಮ್ಮಲ್ಲಿ ಅರ್ಧ ರೊಟ್ಟಿ ಇರ್ಲಕ್ಕ ಅವ್ರಿಗೆ ಇದ್ದ ಕೊಟ್ಟು ನಾವು ಇದ್ದ ಉಣ್ಬೇಕು ಅಂದ್ರೆ ದೇವ್ರ ಒಂದ್ ರೊಟ್ಟಿ ಕೊಡ್ತಾನೆ ಯಾವಾಗನು. ಪಾಪ ಹೆಣ್ಮಕ್ಳ ಕಷ್ಟ ಏನು ಕೇಳಂ ಬರ್ರಿ.
ನೀರಂತ್ರು ಬಕ್ಕು ತುಂಬ್ಯಾವ. ನಾ ಸೈಲೋ ಇದಕ್ ಸಾಯ್ಸ್ ಹೊಡಿಲೋ, ನಾ ಸುತ್ತರ ಇದಕ್ ಯಾರು ನೋಡ್ತಾರ? ಇಬ್ರು ಕೂಡ ಸಾಯ್ತೇವೆ, ಬೇಡ ಬೇಡ.
ಯವ್ವ ಏ ಯಾರ ಯವ್ವ ಬಿದ್ದು ಸತ್ತಿ ಹಿಂಗ್ಯಾಕ? ತಳಗ್ ಬಾ ತಳಗ್ ಬಾ. ಏ ಬೆಳಂಗ ಬಾರ್ರಿ ನಿಮ್ಮ ಯಾವ್ದಕ್ಕಿದ್ದಿರ್ಬೇಕು ಯಪ್ಪ. ಈಕಿ ಹೆಣ್ಮಗಳು ಕೂಸಿಗೆ ತೊಂದ್ ಬಗಲಾಗ ನಿಂತಾಳ. ಯಾ ಬಂದ್ ಯಾಳಾಯ್ತು ನೋಡ್ಲಿಕತ್ತೀವಿ. ಯಾರ ಯವ್ವ ನೀ? ಏ ಯಾರ ಯವ್ವ ನೀ?
ಬಿಡ್ ಬಿಡ್ರಿ, ಸಾಯ್ತೀನಿ ಬಿಡ್ರಿ ಹಂಗ.
ಯಾವ್ರ ಯವ್ವ ನಿಂದು? ಹಿಂಗ್ಯಾಕ ಈ ಕಡೆ ಬಾ ತಳಗ್ ಬಾ.
ಬಾ ಆ ಕಡೆ ಬಾ.
ಏವಾ ಏನು ಹೆಣ್ಮಗಳು ಯವ್ವ ಈಕಿ ಅವಾಗ ನೋಡ್ದು ನೋಡ್ಲಿಕತ್ತೀನಿ ಆಕಿಗೆ. ನಡಿ ತಂಗಿ ತಳಗ್ ಕರ್ಕೊಂಡ್ ನಡಿ, ಆಮ್ಯಾಗ ಕೇಳಮ್ ಈಕಿಗೆಲ್ಲ.
ನಾ ಸಾಯ್ತೀನಿ ಬಿಡ್ರಿ ಅಪ್ಪರಿ.
ಏ ನಡಿ ಯವ್ವ, ಸಾ ಸತ್ಯ ಸಾಧನೆ ಮಾಡ್ತೇವ ತಾಯಿ, ಅಂತಲ್ಲಿ ಬಂದಿದೆ ಯವ್ವ ಇಂಥ ಗುಡ್ಡು ಗವಾರ ನೀರ ಹುಚ್ಚಿ ಏನು ಯವ್ವ.
ಬಾ ಯವ್ವ, ನೀ ಯಾರಿದ್ರಿ?
ಈಗಿನ ಹೆಣ್ಮಕ್ಳು ಎಲ್ಲ ಒಂದು ಮಂದಿ ಬರೇ ಸಾಯ್ಲಿಕ್ಕೆ ನಿಂತು ಬಿಟ್ರಲ್ಲ ಯವ್ವ, ಗಂಡ್ರ ಮೇಲೆ ಸಂಸಾರ ಮಾಡೋದು ಆಲಾರ್ದಕ್ಕ. ನಡಿ ತಳಗ. ಏ ತಂಗಿ ತಾಯಿ ಕೂಸಿಗ್ತಾ ಏವ್ವ ಬಂಗಾರ ಆಗ್ಯದಲ್ಲ ಯವ್ವ ಹೆಣ್ಣು ಕೂಸ, ನೀ ಏನ ಯವ್ವ ಕೂಸಿಗೆ ತೊಗೊಂಡು ಬಾ ಬಿದ್ದು ಸಾಯ್ಲಿಕ್ಕೆ ಬಂದೆ ಹುಚ್ಚಿ. ನಡಿ ಯಾಕಡೆ ತಳಗ ನಡಿ. ಯಾವ್ರ ನಿನ್ನ ಕೋಡಿ ಮನ್ಯಾಗೇನ ಹರ ಇಲ್ಲ ಯಾರ ಹಿಂಗ್ ಬುಡ್ ಗವಾರ ಸೇರ್ ಸಾಯದ ನಿಮ್ ಬಾಯಾಗ ಮಣ್ಣು ಒಯ್ದು.
ಆಗ ಈಗ ಹುಡುಗಿ ಕೇಳಕತ್ತಿದಿಲ್ಲ ಅವನಿಗೆ.
ಏವ ನಾ ಕುನ ಹಿಡ್ದಿಲ್ಬೇಕು ಯಾರ ನಿನ್ನ ಆಕಿ ಗೊತ್ತೇ ಇಲ್ಲ. ಬಾ ಆಕಿಗೆ ಒಂದಿವ್ಸ ನೀರು ಕುಡಿಸಿ ಕೇಳಂ ಬರ್ರಿ ಪಾಪ. ಯವ್ವ ಬಂಗಾರ ಆಗ್ಯದ ನೋಡು ಕೂಸ.
ಕೂಸ್ ನೋಡ ಎಂತದದ, ಎಷ್ಟ್ ಚಂದ ಅದ. ಮುತ್ತಿನ ಮುತ್ತಿಗೆ ಆಗ್ಯದ ನೋಡು.
ಯವ್ವ ಏನು ಪಾಪ ಅದಕ್ಕ ಏನು ತ್ರಾಸದ ಯಾರಿಗೂ. ಬಾರ್ ತಂಗಿ ಬಾ ಬಾ ಬಾ, ಹಿಂದಿಂದ ಬೀಳಕತ್ತಿದಾರೆ ಯಾಕ?
ಬಿಡ್ರಿ ಅಕ್ಕೋರ, ಸಾಯ್ಬೇಕ್ರಿ ನನ್ ಕಷ್ಟ ಬಕ್ಕುಳದ ನನ್ ಕೂಸು ಕೂಡ ಸಾಯ್ತೀನ್ರಿ ನಾ.
ಏಯ್ ಏನ್ ಹುಚ್ಚಿದ್ದೆ ನೀನ? ಕೂಸಿಗೆ ತಗೊಂಡ್ ಸಾಯ್ತ ನೀನ? ನೀ ಸತ್ರ ಅದಕ್ಕೆ ಒಳ್ಳೇದಾಗಲ್ಲ, ಅದು ಸತ್ರ ನಿನಗ್ ಒಳ್ಳೇದಾಗಲ್ಲ. ಎರಡು ತಾಯಿ ಮಗಳು ಎಲ್ಲಾರ ಮಾಡುವನು. ನಿನ್ನ ಗಂಡ ಎಲ್ಲಿ ಹೋಗ್ಯಾನ?
ನನ್ನ ಗಂಡನ ಹೊರಗೆ ಹಾಕ್ಯಾನವ ನನಗ.
ಅಯ್ಯೋ ಯಾವ ನಾನು ಕರ್ಮ ಏನೋ ಯವ್ವ ಏನಾಗ್ಯದ ಕತಿ ಹೇಳಕತ್ತ ಬಾಬಾ. ಮೊದಲ ಅದ್ನ ಹಳ್ಳಿ ಕುಂದ್ರಕತ್ತ ಬಾ. ಏನೋ ಯವ್ವ ಈಗಿನ ಕಾಲ ಎಂತದ ಬತ್ತು ಯವ್ವ. ಬಾರ ಬಾ.
ಈ ಕಡೆ ಆ ಕಡೆ ಕರ್ಕೊಂಡ್ ಹೊಂಟ್ರಿ ಅಕ್ಕೋರಿ ನನಗ.
ಯವ್ವ ಇದು ನಮ್ಮ ಮನಿ ಅದ, ಇಲ್ಲಿ ಇಲ್ಲೇ ಇರ್ತೇವ್ ನಾವು, ಊರಾಗನು ಇರ್ತೇವ್. ಇದು ಮಾದನ್ ಹಿಪ್ರಿಗೆ ನಿಂದ ಯಾವ ಊರದ ಗೊತ್ತಿಲ್ಲ, ಹೇಳಾಕತ್ತಿ ಬಾ. ನಾವಿಲ್ಲಿ ಮಠದಾಗ ಹಂಗೆ ಬರ್ತಿರ್ತೀವಿ. ಇಲ್ಲಿ ಇದು ಶರಣಗುಂಡ ನಮ್ಮ ಹಿಪ್ರಿಗುರಿಗೆ ಫೇಮಸ್ ಇದು. ನಿಂದ ಯಾವ ಊರ?
ನನ್ನ ಅಫ್ಜಲ್ಪುರ ಊರ.
ಅಫ್ಜಲ್ಪುರ್ಲಿಂದ ನನ್ನ ಗಂಡ ಇಲ್ಲಿಗೆ ತಂದು ಬಿಟ್ಟಾಗನ. ಅಯ್ಯವ್ವ ಎಂತ ಗಂಡ ಯವ್ವ. ಬಾ ಬಾ ಆಮ್ಯಾಗ ಹೇಳಾಕತ್ತಿ ಬಾ ಎಲ್ಲ ನಿನ್ನ ಕಷ್ಟ. ಪಾಪ ಏನು ವನವಾಸ ಯವ್ವ ಹೆಣ್ಣಿನ ಜನ್ಮ. ನಡಿ ಏ ಅಕ್ಕಿಲಿ ತರಿ ತಂಗಿ ನೀರು ತೊಂಬೋಗನಿ ನಡಿ ತಂಗಿ ನಡಿ. ಯವ್ವ ಕುಚ್ಚು ಗಿಚ್ಚಿದ್ದೇನ ತಂಗಿ ಕುಂದ್ರಿ ಇಲ್ಲಿ. ಆ ಈಟೆಲ್ಲ ಇಲ್ಲಿ ಸಣ್ಣ ಗುಂಡದ ಮಠ ಕಾಣಲ್ಕತ್ತದ ನಿನಗೆ ಈ ಕಡೆ ಬರ್ಲಿಕ್ಕೆ ಬರ್ಲ ನಮ್ಮ ಬಲ್ಲಿ ಹುಚ್ಚಿ ಕುಂದ್ರು.
ಏನು ಪುನಃ ತೆಗಿತಿದ್ದೆ ಹುಚ್ಚಿ? ತೊಂಬರ ನೀರ್ ತೊಂಬರ, ತಗೋ ನೀರ್ ಕುಡಿ, ಕುಡಿ ನೀರ. ಹುಚ್ಚಿದ್ದೆ ನಾವ, ದೊಡ್ಡದದ ಪ್ರಪಂಚ. ಸಾಯೋದ್ರಾಗೆ ಯಾವಾದು ಸಾಧನೆ ಮಾಡೋದಿಲ್ಲ, ಇದ್ದು ಸಾಧನೆ ಮಾಡ್ಬೇಕು, ಇದ್ದು ಕಾದಾಡ್ಬೇಕು. ಸಾವೇನು ಎಲ್ಲರೂ ಒಂದಿನ ಸಾಯೋದದ, ನಿಮ್ ಮುಂದೆ ಹೋದ್ರ ನಾವ್ ಹಿಂದ. ಹುಚ್ಚಿ ಊಟ ಮಾಡ್ತೇನು?
ಒಲ್ಲೆ ಬೇಡ.
ಊಟ ಮಾಡಿ ಯಾವಾಗ ಊಟ ಮಾಡಿದ ಕೂಸು ಹಾಲು ಕುಡಿತದೇನೋ, ತಗೋ ಈ ಕೂಸಿಗೆ ಒಂಜಾರ ಹಾಲು ಅದು ಕುಡಿಸು ಹಿಡಿ. ಏನು ಪುನಃ ತೆಗಿತಿದ್ದೆ ನೀ? ಏನ್ ಈಗಿನ ಕೆಲವೊಂದು ಹೆಣ್ಮಕ್ಳು ಮಕ್ಳು ಸಾಯ್ತಾವ ಅನ್ನೋದು ಕಬರಿಲ್ಲ, ನಾವ್ ಸಾಯ್ತಾವ ಅನ್ನೋ ಕಬರಿಲ್ಲ, ಸುಮ್ಮ ಕೊಲ್ಲದು ಕುಂದ್ರದು. ಇರ್ಲಿ ಬಿಡು, ಯಾಕೆವ ಏನಾಗ್ಯದ?
ನನಗ ಹೆಣ್ಣು ಮಗು ಹುಟ್ಟದತ್ತವ, ನನ್ನ ಗಂಡ ಹೆಣ್ಣು ಮಗು ಬ್ಯಾಡತ್ತ, ಗಂಡು ಬೇಕತ್ತ, ಅದಕ್ಕೆ ಹೊರಗೆ ಹಾಕ್ಯಾನ.
ಹ್ಮ್ ಅಲ್ಲ, ಆ ಕಡೆ ಅಫ್ಜಲ್ಪುರ್ ರೂಟಿನ ತಂದು ನಿನಗೆ ಮಾದಾನಿಪುರಿಗೆ ಊರಾಗ ಬಿಟ್ಟು ಹೋಗ್ಯಾನ ಅವ. ಯಾಕಡಿಂದ ಬಂದಿರಿ ನೀವು?
ಅಲ್ಲಿ ತಾನ ಗಾಡಿ ಮ್ಯಾಗ ತಂದನವ, ಇಲ್ಲಿ ಬಂದು ಫುಲ್ ಕುಡುಗಿಸಿ ಇಲ್ಲಿ ಬಂದು ಕೊಟ್ಟು ಹೋಗ್ಯಾನ ನೋಡು.
ಮನ್ಯಾಗ ಅತ್ತಿ ಮಾವ ಯಾರು ಇಲ್ಲ
ಅರೇ ಅವ ಅವರೇ ಮಗನಿಗೆ ಹಚ್ಚಿ ಅವ್ರಿಗೆ ಹಾಕ್ಸಿದವರು.
ಎಂತ ಅತ್ತಿ ಮಾವ ಯಾವ? ಕೆಲವೊಂದು ಮನ್ಯಾಗ ಸೊಸಿ ಕಬ್ರಿರ್ಲ, ಮೊಮ್ಮಕ್ಳು ಕಬ್ರಿರ್ಲ, ಮಕ್ಳು ಕಿವಿ ತುಂಬೋದು ಹೊರಗೆ ಹಾಕೋದು, ಯಾಕೆ ಹಿಂಗ್ ಮಾಡ್ತಾರ ಅನ್ನೋದೇ ಗೊತ್ತಾಗಲ್ಲ. ತಮ್ಮ ಮನಿ ಹೆಣ್ಮಗಳು ಹಂಗ, ಇನ್ನೊಬ್ರ ಮನಿ ಹೆಣ್ಮಗಳು ಹಂಗೆ ಅಂತ ಒಟ್ಟಾನೆ ತಿಳ್ಕೊಂಗಿಲ್ಲ. ಅಲ್ಲ, ನಿನ್ನ ಗಂಡರೇ ಅಂತವ ಯವ್ವ. ಮನ್ಯಾಗ ಗಂಡಗ್ ಬೇಕಾದ್ರ ಎಲ್ಲರಿಗೂ ಬೇಕು, ಗಂಡಗ್ ಬೇಡಾದ್ರ ಗುಡ್ಗಲ್ಗೆಲ್ಲ ಬ್ಯಾಡತ್ತ. ಬಂಗಾರದ ಹೆಣ್ಮಗಳು ಹುಟ್ಟದ, ಹೆಣ್ಣು ಹುಟ್ಟದ ಮನಿ ತಣ್ಣಗತ್ತ, ಹೆಂಗ್ ತಿಳಿಲಿಕ್ಕಿಲ್ಲ ಯವ್ವ. ನಿನ್ನ ಗಂಡನ ಅನ್ನ ತಿತ್ತಾನ, ಬಾಯಾಗೇನ ಸಗಣಿ ಗಿಗಣಿ ತಿತ್ತಾನಮ್ಮ. ತಂಗಿ ಏನು ಚಿಂತೆ ಮಾಡ್ಬೇಡವ, ಚಂದ ಇರು. ನಿನ್ನ ಗಂಡ ಬರ್ತಾನೇನ ನೋಡಾನು.
ಹೆಣ್ಣ ಗಂಡ ಅಂತವ ನನ್ನ ಗಂಡ, ನಾನು ಕೈಲಿ ಮಾಡೀನಿ, ದೇವ್ರ ಕೊಟ್ಟಂಗ ಆಡ್ದಿನಲ್ಲ.
ದೇವ್ರ ಕೊಟ್ಟ ಮಕ್ಕಳವ, ದೇವ್ರ ಏನ್ ಕೊಡ್ತಾನ ಅದು ತಗೋಬೇಕಾಗ್ತದ. ಮನುಷ್ಯನ ಮಾತು ಮನುಷ್ಯ ಕೇಳಲ್ಲ, ದೇವ್ರ ಕೇಳ್ತಾನ. ಎಂತ ಹುಚ್ಚ ಏವನಿ
ನನ್ನಂತ ಕಷ್ಟ ಯಾರಿಗೂ ಬರಬೇಡದವ, ನಾ ಸಾಯ್ತೀನಿ ಬಿಡ್ರಿವ ನನಗ.
ನೋಡಿ ಇಲ್ಲಿ ಹೇಳ್ತೀನಿ, ಸಾಯ್ತೀನಿ ನನ್ನ ಮಾತು ನಿನ್ನ ಬಾಯಾಗ ಬರಬಾರ್ದೇನು ಮುಂದ. ಏನು ನಿನ್ನ ಗಂಡ ಬಂದನು ಚಲೋ ಆಯ್ತು, ಬಿಟ್ಟು ಹೋದಲ್ಲಿ ಅವನ ಬಲಿ ಏನಾರ ಜರ ಮಾನವತೆ ಮನುಷ್ಯರದು ಏನಾರ ತತ್ವ ಇತ್ತಂದ್ರ ಬರ್ತಾನ, ಇಲ್ಲಾಂದ್ರ ಇಲ್ಲಿ ನಮ್ ಬಲಿ ಮಾಡೋಣ, ಇಲ್ಲೇ ನಮ್ ಬಲಿ. ಏನು ನೀ ಯಾರೋ ಏನ್ ಸುದ್ದಿ ಆತ ನಾವೇ ನಿನ್ನ ಕಳ್ಸಂಗಿಲ್ಲವ. ಹೆಣ್ಣಂದ್ರ ಎಲ್ಲ ಒಂದೇ, ಹೆಣ್ಣಿನ ಕಷ್ಟ ಹೆಣ್ಣೆ ಅರ್ಥ ಮಾಡ್ಕೋಬೇಕು. ಇಲ್ಲೇ ಮಾಡೋಣ ಕೂಸಿಗೆ ತಗೊಂಡ್ ಕೆಶಂದ್ರ ಆರಾಮಾಗಿ ನಮ್ಮ ಮನ್ಯಾಗಿರು ಮನಾರ್ ಮೂರ್ ನಾಲ್ಕು ಹೋಲಿ ಅವ.
ಬೇಡ, ನಾಲ್ಕು ನಿನಗ ವಾಜ್ಯ ಅಲ್ಲಿ ಸುಮ್ಮನೆ.
ಅಜ್ಜಿ ಸವಾಲ್ ಅಲ್ಲ ತಂಗಿ, ಹೆಣ್ಣು ಬಂದು ಬೆನ್ನಿಗೆ ಬಿದ್ದ ಮಾಡಕ ಹೆಣ್ಣು ಬೆನ್ನಿಗೆ ಹಾಯ್ಕೋಬೇಕು, ಚಲೋ ಅಲ್ಲ. ಬಂಗಾರ ಅಂತ ಕೂಸದ. ಈಗಿನ ದಿನಮಾನಗಳು ಚಲೋ ಇಲ್ಲ, ಬಾಳ ಕೆಟ್ಟ ದಿನಮಾನ. ಎಲ್ಲಿ ಹೋತಿ ಇಂತ ಇದ್ರಾಗ ನೀ? ಹಾ, ನಾವ್ ಚಂತನ ಮಾಡಿ ಸಂಜಿಗ್ ಮನಿಗ್ ಹೋತೇವ, ಚಂತನ ಹೊಲ ಮನ್ಯಾಗ ಬಂದು ದುಡ್ಕೊಂಡು ಇಲ್ಲೇ ಇಟ್ ಮಡ್ದಾಗ ಇವು ಆಶ್ರಮಗಳವ, ಇಲ್ಲೇ ಬಂದು ಕುಂದಿರ್ತೇವು, ಮನೆ ಕಡೆ ಹೋತೇವು. ಈಗ ಇಲ್ಲೇ ಇರ್ತೀನಿ ಅಂತಂದ್ರ ಇಲ್ಲೇ ಇರು, ಇಲ್ಲ ಅಂದ್ರೆ ಸೀದಾ ನಮ್ಮ ಅಲ್ಲಿ ಊರಿಗೆ ಹೋಗಮ್ ನಡಿ, ನಮ್ಮ ಮನ್ಯಾಗ ಇರಾಕತ್ತ.
ಆಯ್ತು ತಗೋವ, ನೀ ಎಲ್ಲಿ.
ಅಲ್ಲಿ ಇರು ಅಂತ ಅಲ್ಲಿ ಇರ್ತೀನಿ.
ಹಾ ಇದಕ್ಕೆ ಮಾಡೋಣ, ಅವನು ಮುಂದೆ ಮಾಡಿ ಉಂಡು ತೋರ್ಸು. ಸಾಯ್ತಿ ನನ್ನ ಮಾತು ಬರಬಾರ್ದು. ಈಗ ನೋಡಿ ನನ್ನ ಮಗಳಿಗೆ ಗಂಡಗ್ ಮಾಡ್ಕೊಟ್ಟಿನಿ, ಈಗ ಆರಾಮ ಅವ್ರ ಗಂಡ ಹೆಂಡತಿ ಯಾರ ಇದೇ ವರ್ಷ ಲಗ್ನ ಆಗ್ಯದ. ನಾನೇ ಮನೆ ಹಬ್ಬದ ಹೋಗಿ ಮಗಳಿಗೆ ಕರ್ಕೊಂಬ ಅಂತ ಹೇಳ್ತಾರ, ನನ್ ಗಂಡಗ್ ಬೆದರ್ಸ್ಕೆ ಕಳ್ಸೀನಿ. ನಾ ಖಾಲಿ ಎತ್ತಿಗೆ ನೀರ ಮ್ಯಾಗ ಮಾಡ್ಲಕತ್ತೀನಿ, ಎತ್ತರ ಕಂಡಿ ಗುಡ್ಡದ ಮ್ಯಾಗ ಅಡ್ರದಾಗ ಮಗಳಿಗೆ ಕರ್ಕೊಂಡ್ ಬಂದನವ. ನಿನಗ ನೋಡ್ದೇವ ಓಡ್ ಬಂದೆವು ತಂಗಿ. ಈಗಿನ ಕಾಲ ಸಂಸಾರ ಉಳ್ಸೋರ್ಕಿಂತ ಹೆಚ್ಚಿಗೆ ಸಂಸಾರ ಮುರಿಯವ್ರ ಬಾಳ ಮಂದಿರವ. ಮರ್ತದ ಮ್ಯಾಗ ಚಂದ ಸಂಸಾರ ಮಾಡಿ ಉಣ್ಬೇಕು. ನಿನ್ ಗಂಡ ಬಂದ್ರೇಟು ಬರ್ಲಿಕ್ಕೆಟು ಮಗಳಿಗೆ ದೊಡ್ಡಕ್ಕೆ ಮಾಡು, ಸಾಲಿ ಕಲಸು, ಚಂದ ಮಾಡೋಣ, ಧೈರ್ಯ ಬೇಕಾಟ ಬೇಡ ಹುಚ್ಚಿ.
ಆಯ್ತು ತಗೋ.
ಹಾ ನಡಿ ಅದ್ದು. ಯಾಕ
ಯಾರು ಏನ್ ಸುದ್ದಿ ಕಳಿಸ್ಬಿಡು ಅವ್ರಿಗೆ. ಯಾಕೆ ಇಟ್ಕೊಂಡಿ ಮನ್ಯಾಗ? ಮಗಳು ಬಂದಾಳ ಹಬ್ಬಕ್ಕ.
ಏ ನಾ ಹುಚ್ಚ ಸರಿ ಯಾರು ಏನು ಸುದ್ದಿ ನಾನೇನ ಒಂದ್ ಹೆಣ್ಮಕ್ಳು ಅದ ಹಿಂಗ್ಯಾಕ ಪಾಪ ನಮ್ಮ ಮಗಳಿಗಾದ್ರೆ ಹಿಂಗ್ ಹೊರಗೆ ಹಾಕಂಗಿದ್ದೆ ಅವು ಹುಚ್ಚ ಗಿಚ್ಚಿದ್ದೇನು?
ಗೊತ್
ಒಬ್ರು ಹೆಣ್ಮಕ್ಳಿಗೆ ಆಸರ ಕೊಡ್ಬೇಕು ಯಾವಾಗನು. ಬಿಡು ಪಾಪ, ಎಷ್ಟ್ ದಿನ ಇರ್ತಾಳ ಪಾಪ, ಕೂಸು ಒಂದ್ಸಲ ಕೂತ ಆಡಂಗಂದ್ರ ಹೋತಾಳ. ಯಾಕೆ ಇರೋದಕ್ಕ ನನ್ನ ಮನ್ಯಾಗ? ಅದು ನನ್ನ ಮಗಳ ಸರಿ ಮಗಳು ನಡಿ.
ನಿನ್ ನಿಮ್ಮ ಮಗ ಮಗ ಯಾಕಂದ್ರೆ ಗಂಡ ಬಂದ್ ಏನ್ ಅಂದ ನನ್ನ ನನ್ನ ಹೆಂಡತಿ ಇಟ್ಕೊಂಡ್ ಮನೆ ಅಂದ್ರೆ ಅವಾಗ ಏನ್ ಹೇಳ್ತಾಕಿನ ಆಕಿನ ಗಂಡಗ?
ರೋಡ್ ಮ್ಯಾಗ ಬಿಟ್ಟು ಹೋಗ್ಯಾನ ಸಾಯ್ಲಿಕ್ಕ ಬರ್ಲಿ ಅವ ಬಾಡ್ಯಾ ಹೊಡೆದ ಹೆಡಕೆನ್ ಮ್ಯಾಗ ಕೊಡ್ತಾ ಏಟ ಎಲ್ಲಿ ತಂದೆ ಆನೇನ ಏ ತಂಗಿ
ಯವ್ವ, ನೀವಿಬ್ರು ಯಾಕೆ ಕಚ್ಚಾಡ್ತೀರಿವ? ನಾನೇ ಓದ್ತೀನಿ ಬಿಡ್ರಿ.
ಏ ತಂಗಿ ಅವನಂತದೆ ಅವನು ಬರಬರದ. ಈಗಿನ ಕಾಲ ಸೂಕ್ಷ್ಮ, ಒಬ್ರು ಹೆಣ್ಮಕ್ಳಿಗೆ ಅದಕ್ಕೆ ಮನ್ಯಾಗ ನಾಳೆಗೆ ಏನ್ರ ಅನಗರತ್ತಾನ ಹಂಗೆ ಅದ ಕಾಲ. ಈಗ ನನಗೆ ಗೊತ್ತಿಲ್ಲ, ನಡಿ ನಾ ಇದ್ದೀನಿ. ಏವ ನೀವು ಹೋಗ ಮನ್ಯಾನ ಕೆಲಸ ನೋಡಪ್ಪ, ಅವ್ರಿಗೆ ಮನ್ಯಾಗ ಕಳಿಸ್ತೀನಿ ನಡಿ. ಹೋಗು ಆಚೆ ಮನ್ಯಾನ ಕೆಲಸ ಮಾಡ್ಕೋ, ಬೇಡ ಬೇಡ ಆಯ್ತು ಹೋಗು ಮನ್ಯಾಗ ಕೂಸಿಗೆ ಹಾಕಲಿ.
ಹೋಗ್ತೀನಿ.
ಏ ಎಲ್ಲಿದೆ ಸತ್ಯ? ಎಲ್ಲಿ ಸತ್ಲು ಹೋಗಿ? ಅಯ್ಯೋ, ಬಿಟ್ಟು ಬಂದಿನಲ್ಲ ಆಕಿ ದ್ಯಾಸ ಇಲ್ಲ ನೋಡ. ಏನಾರ ಮಾಡ್ಯಾಳನ ಇಲ್ಲ? ಏನು ಅಡಿಗೆ ಇಲ್ಲ, ಏನಿಲ್ಲ, ಏನು ತಿನ್ಬೇಕು ನಾ ಹೊಟ್ಟೆಗೆ? ಒಂದ್ಸರಿ ನೀರಿಲ್ಲ ಕುಡಿಯಾಕ ಮನ್ಯಾಗ. ತೋ ಏನ್ತಿದ್ರ ಮಾಡ್ತಿತ್ತು ಪಾಪ. ಬಿಟ್ಟು ಬಂದೆ, ಎರಡು ದಿನ ಆಯ್ತು. ಏನ್ ಸತ್ಲು ಬದುಕ್ಯಾಳು? ಆ ಮಠದಾಗಿರ ಅಂದಿದ್ದೆ, ಮಠದಾಗ ಅದಾಳೇನ? ಆ ಮಠದಾಗಿರ ಇದ್ರ ಚಲೋ ಆಗತ್ತೆ, ಹೋಗಿ ಕರ್ಕೊಂಡೋಗಿ ಬರ್ತೀನಿ. ನೋಡಿ, ಎರಡು ದಿನ ಆತ್ ಹೊಟ್ಟೆ ಕೂಳಿಲ್ಲ. ಮಾಡ್ಯಾಕೋರು ಯಾರು ನನಗೆ? ತಂದೆ ತಾಯಿ ಅಂದ್ರೆ ನನಗೆ ಹಿಂಗಂತ ಕುಡಕ ಹೆಣ್ಣು ಹುಟ್ಟೈತಂದ್ರೆ ನನಗೆ ಹಿಂಗೆ ಮಾಡಿದ್ರು. ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಮಾಡ್ಕೊಂಡ್ ತಿಂತಾರ. ನನಗೆ ಯಾರು ಮಾಡ್ಯಾಕೋರು ಈಗ ಇಲ್ಲಿ? ಹೆಣ್ಣಾಗಿರ್ಲ ಗಂಡಾಗಿರ್ಲದಾಗ ಹೋಗಿ ನಾನು ಹೆಂಡತಿ ಕರ್ಕೊಂಡ್ ಬರ್ತೀನಿ. ಪಾಪ ದೇವ್ರ, ನನ್ನ ಹೆಂಡತಿ ಆ ಮಠದಾಗಿದ್ರೆ ಚಲೋ ಆಗತ್ತಪ್ಪ, ಇವಾಗ ಪುಣ್ಯ ಬರ್ತದೆ. ಹೋಗಿ ಕರ್ಕೊಂಡ ಬರ್ತೀನಿ ಅವನು. ಎಲ್ಲಿ ಅಂತ ಹುಡುಕ್ಬೇಕು ಮಾರ್ರೆ ಅವನವನ. ಇಲ್ಲೇ ಇದೇ ಜಾಗದಾಗ ಬಿಟ್ಟು ಹೋಗಿದ್ದೆ. ಯಾರಿಗಾರ ಕೇಳ್ಬೇಕಂದ್ರ ಯಾರೂ ಇಲ್ಲ ಇಲ್ಲಿ. ಪೂರಾ ಗುಡ್ಡ ಅಂದ್ರೆ ಗುಡ್ಡ ಐತಿ ಇಲ್ಲಿ. ಅಲ್ಲಿ ಮಠದಾಗಿರ ಅಂತ ಹೇಳಿದಕ್ಕೆ ಅಲ್ಲಿ ಮಠದಾಗರ ಅದಾಳೇನ ಅಲ್ಲೇ ನೋಡ್ತೀನಿ ಹೋಗಿ.
ಎಲ್ಲಿ ಹುಡುಕ್ಬೇಕು ಮರ, ಎಲ್ಲಿ ಅರ್ಧ ಇಲ್ಲಿ ಮಠದಾಗ ಯಾರಿಗಾರ ಕೇಳಬೇಕಂದ್ರ ಮಠದಾಗ ಯಾರು ಇಲ್ಲ. ಹಾಂ, ಅಲ್ಲಿ ಯಾರ ಅದಾರಲ್ಲ. ಅನಾರ, ಓ ಅನಾರ,
ಹಾಂ,
ಇಲ್ಲಿ ನಾನು ಹೆಂಡತಿ ನೋಡ್ರಿ ಅಣ್ಣ, ಒಂದು ಸಣ್ಣ ಕೂಸಿ ತಗಿನ ಕಲೆ.
ಒಂದು ಹುಡುಗಿ ತೊಗೊಂಬಂದ ನೋಡ್ರಿ, ಸಣ್ಣ ಕೂಸಿತ್ತಲ್ರಿ.
ಹಾಂ, ಒಂದು ಸಣ್ಣ ಕೂಸಿ ತಗಿನ ಬಲ್ಲಿ
ಹಾಂ, ಬ ತೊಗೊಂಬಂದಾಳ್ರಿ. ನಾ ನನ್ನ ಹೆಂಡತಿನೂ ಕರ್ಕೊಂಬಂದಾಳ್ರಿ, ಮನ್ಯಾಗ ಇದ್ದಿರ್ಬೇಕು ರೀ.
ಅದ ಬರ್ರಿ ಅಪ್ಪ, ತೋರ್ಸ್ ಬರ್ರಿ, ಎಲ್ಲಿದಳ ಬರ್ರಿ ಅಪ್ಪ, ಎಲ್ಲಿದ ತೋರ್ಸ್ ತೋರ್ಸ್ ಬರ್ರಿ, ಎಲ್ಲಿದಳ?
ಹಾಂ. ಏ
ಯಾರು?
ಆ ಹೆಣ್ಮಗಳಿಲ್ಲ, ಹೆಣ್ಮಗಳು ಗಂಡ ಹೆಣ್ಣು ಬಂದಾವ ನೋಡು.
ಹಾ,
ನಂಗೆ ನಂಗೆ ಮುಕ್ಕೊಂಡಿದ್ದ ನಂಗೆ ಬಂದು ಕೇಳ್ಕತ್ತ ನಾವು ಹೋಗಿ ಬಂದಾತ ಇನ್ನ ಹೇಳಿದ್ನಿ, ಒಂದು ಹುಡುಗಿ ತೊಗೊಂಬಂದಾಳಪ್ಪ.
ನನ್ನ ಹೆಂಡತಿ ಬಂದಾಳ್ರಿ ಇಲ್ಲಿ.
ನಿನ್ ಹೆಂಡತಿ ಅಂತ ನಮಗೆ ಹೆಂಗೆ ಗೊತ್ತಾಗ್ಬೇಕು ಅಯ್ಯಪ್ಪ? ಆಕಿಗೆ ನಾನು ಹೆಸರು ಹಾಕಿದೆ ಏನು ಹಾಕಿದ ಮ್ಯಾಗ?
ಒಂದ್ ಕೂಸಿ ಇಲ್ಲೇ ಬಿಟ್ಟು ಹೋಗೇನ್ರಿ ಮೊನ್ನೆ ಎರಡು ದಿನ ಹಿಂದ, ಸಣ್ಣ ಕೂಸಿ ತಗಿನ ಬಲ್ಲಿಗ.
ಅಯ್ಯೋ ನನ್ನ ಕರ್ಮ, ನೀ ಆಯಪ್ಪ ದಶವಂತ ಆಕಿನ ಗಂಡ.
ತೋರಿಸ್ರ ತೋರ್ಸ್ರ, ನನ್ನ ಹೆಂಡತಿ ಎಲ್ಲಿದಳ?
ನೀನ್ ಹೆಂಡತಿಗೆ ನೋಡಕತ್ತ ಎಷ್ಟ್ ಆ ಥರ ಪಡ್ಲಕತ್ತಿದಿ. ಹೆಂಡತಿಗೆ ನೋಡವ, ಹೆಂಡತಿ ಮ್ಯಾಗ ಕಾಳಜಿದ್ದ ಅವ್ರು ರೋಡ್ ಮ್ಯಾಗ ತಂದು ಒಕ್ಕಟ್ಟು ಓದ್ತಿದ್ದಿಲ್ಲ ಕೂಸಿಗೆ ಮಗಳಿಗೆ. ನೀನು ನೀನು ಮತ್ತೆ ಏನಲ್ಲಿ ನೀನ ನಿನಗ
ಯಾವ ನನ್ನ ಹೆಂಡತಿ ನನ್ನ ಮಗಳಿಗೆ ತೋರಿಸ್ರ ಮೊದಲು, ಆಮೇಲೆ ಮಾತಾಡಕಂತೀರಿ. ಎಲ್ಲ ಹೇಳ್ತೀನಿ ನಮ್ಗೆ ಆಮೇಲೆ.
ನೀನ್ ನೀನ್ ಹೆಂಡತಿ ನಿನ್ನ ಮಗಳು ಕಾಳಜಿ ಇದಾವ. ಈ ಎಲ್ಲಿ ಹೋಗಿದ್ದೆ ಎರಡು ಮೂರು ದಿನ? ಈಗ ಪಾಪ ಹೆಣ್ಮಗಳು ಇಲ್ಲಿ ಬಂದು ಕೂತಾಳ, ಅಲ್ಲಿ ಸಾಯಿ ಸಾಯ್ತಿದ್ರಲ್ಲ ಹೇಳ್ತಾನ. ನಿನ್ನ ಹೆಂಡತಿಗೆ ಯಾರು ದಿಕ್ಕಿದ್ದಿದ್ದಿಲ್ಲ ಅಲ್ಲಿ.
ಅದು ಮೊನ್ನೆ ನಿಷೇಧ ಬಿಟ್ಟು ಹೋದ್ ಬರ್ರಿ ಅಪ್ಪ, ನಾನೇ ಸತ್ರ ಸಾಯಿಲ್ಲ ಅಂದ್ರೆ ಮಠದಾಗ ಇರ ಅಂತ ಹೇಳಿದ ಹೇಳಿ ಕಳ್ಸೀನ್ರಿ. ಎಲ್ಲಿದ ತೋರ್ಸರ್ ತೋರ್ಸ್ರಿ ಮೊದಲು.
ಅಲ್ಪ ಏ ಎದಕ್ಕೆ ಹಂಗೆ ಮಾಡಕತ್ತಿದಿ? ಬಿಡ್ಲೇನು ಎರಡು ಸರ್ಸಿ. ಆ ಹೆಂಡತಿ ಕಾಳಜಿದಾವ, ಮೂರು ದಿನ ಹೊತ್ತಾಯ್ತು ಅಂತ ಬಂಗಾರ ಹೆಣ್ಣು ಕೂಸಿಗೆ ನೀ ಹೆಣ್ಣು ಹಡ್ದಿದೆ ಅಂತ ಹೇಳ್ಕೆ ಬಿಟ್ಟು ಹೋಗಿದ್ದ ತಕೋ ಹೆಣ್ಮಗಳಿಗೆ. ಈಗ ಬಂದ ಹೆಂಡತಿ ಕಾಳಜಿ ಸತ್ಯ ಅಂದ್ರೆ ಅಚಾನಕ ನಾವ್ ಯಾರು ಇದ್ದಿದ್ದಿಲ್ಲ ಅಂದ್ರೆ ಇಲ್ಲಿ ಹೊಲ್ದಾಗ.
ಯಾವ ಅದು ನನ್ ತಪ್ಪಲ್ಲ, ನಮ್ಮ ಅವ್ವ ನಮ್ಮ ಅಪ್ಪ ಮಾಡಿದ್ದದು. ಏ ನೀನ್ ಹೆಂಡತಿ ಹೆಣ್ ಹಡ್ದಾಳ ಹೆಣ್ ಹಡ್ದಾಳ ಭಾಳ ಕಿರಿಕಿರಿ ಕೊಟ್ರು. ಅದ ಹೆಣ್ ಹುಟ್ಟಿದ ಕಾಲ ನಾ ಮೊದಲು ಕುಡಿತಿದ್ದಿಲ್ಲ, ಅದ ಏನೋ ಹೆಣ್ಣು ಕೂಸುಡ್ತ ಅವಾಗ್ಲಿಂತ ನಾ ಕುಡಿ ಮನ್ಯಾಗ ಕಿರಿಕಿರಿ ಮಾಡೋ ಸಂಬಂಧ ಕುಡಿಯಾಕ ಕಲದೆ.
ಅವ್ವ ಅಪ್ಪ ಕಿವಿ ತುಂಬಿದ್ರು ಅವ್ವ ಅಪ್ಪನ ಮಾತು ಕೇಳಿಕೆ ಇದು ಮಾಡಿದೆ. ಮತ್ತೆ ಮವ ನಿಮ್ಮ ಅವ್ವ ಅಪ್ಪ ನೋಡ್ತಾರ, ಅಲ್ಲೇ ಇರ್ಬೇಕು. ಮತ್ತೆ ಹೆಂಡತಿ ಎದಕ್ ಬೇಕು ನಿನಗ?
ನೋಡ್ಲಿಲ್ಲ ನಾನು ಹೆಂಡತಿ ಏನು ಇಲ್ಲಿ ಬಿಟ್ಟು ಹೋದೆ ಎರಡು ದಿನದ ಹಿಂದ. ಮನ್ಯಾಗ ನೋಡ್ತೀನಿ ಒಲಿ ಹತ್ತಿಲ್ಲ, ಒಂದ್ ತುತ್ತು ಕೂಳಿಲ್ಲ ಮನ್ಯಾಗ, ಒಂದ್ ಸರಿಗೆ ನೀರಿಲ್ಲ ಕುಡಿಯಾಕ.
ನಿನ್ನ ಕರ್ಮ, ನಿಮ್ಮ ಕರ್ಮ ಯಾರ ಅಂತ ಇದ್ದಿರ್ಬೇಕು. ಅವ್ವ ಅಪ್ಪಗೂ ನೋಡ್ಬೇಕು, ಹೆಂಡ್ರ ಮಕ್ಳಿಗೆ ನೋಡ್ಬೇಕು. ಅವ್ವ ಅಪ್ಪಗೆ ನೋಡೋತ ಯಾರು ಹೇಳಂಗಿಲ್ಲ. ಅವರು ಹೇಳೋದು ತಪ್ಪ, ನೀನು ಮಾಡೋದು ತಪ್ಪ. ಹೋಗಲ್ಲ, ನಿನ್ನ ಹೆಂಡತಿ ಕೂತದ ನೋಡಿ ಮನ್ಯಾಗ ಕೂಸಿಗೆ ತಂದು ಅಳ್ಕೋತ ಮೂರ್ ನಾಲ್ಕು ದಿನ ಹೊತ್ತಾಯ್ತು. ಮೈ ಮ್ಯಾಗಿನ ಸೀರೆ ಕಳೆಯುವ, ಮೈ ತಕೊಂಡ್ರೆ ತಕೊಳ್ಳು, ಕೂಳ ತಿನ್ನುವಳು ಪಾಪ ಕೂಸಿಗೆ ಮುಂದೆ ಇಟ್ಕೊಂಡು ಅಳ್ಳಕತ್ತದ. ಹೋಗಲಿ.
ಕಳಸ್ರ, ನನಗೂ ಎರಡು ದಿನ ಆತ್ ಹೊಟ್ಟೆ ಕೂಳಿಲ್ಲ, ಕಳಸ್ರ.
ಅಫ್ಜಲ್ಪುರ್ಲಿಂದ ಇಲ್ಲಿಗೆ ಹೆಂಗೆ ತಂದು ಬಿಟ್ಟು ಹೋಗಿದ್ದು? ನಡ್ಕೋತ ಬಂದಿದಿ.
ನನಗೆ ಗೊತ್ತಿಲ್ಲ ನಿಷೇಧ ಅದು. ಇಲ್ಲಿ ಏನೇ ಜಾಗ ಬಿಟ್ಟು ಹೋಗಿದ್ ನೋಡಿ, ಜಾಗ ಅಟ್ಟ ತರಗದ ನನಗ, ಮತ್ತೇನಿಲ್ಲ ತಲ್ಯಾಗ.
ಅಲ್ಪ ಹೆಣ್ಣಿಗೆ ಮನ್ಯಾಗ ಮೇನ ಗಾಂಡ ಸುದ್ದಿರ್ಬೇಕತ್ತ, ನೀ ಅಂತಾವ ಯಪ್ಪ ದತ್ತಗೇಡಿ ಹೋಗು. ಅಳ ನೋಡಲ್ಲಿ ಒಳಗೆ ಕೂತಾಡು ಹೋಗು.
ಅಲ್ಲಿ ನಿಮ್ಮ ಮನ್ಯಾಗ ನಾ ಹೆಂಗ್ ಬರ್ಲಿ? ಕರ ಆಕಿಗೆ ಹೊರಗೆ ಕರೀರಿ,
ಏ ಬಾರ ತಂಗಿ.
ಕರೀರಿ ಕರೀರಿ. ಎಲ್ಲಿ ಅದ್ರ ನಾನು ಏನು ಯಪ್ಪ.
ಬದುಕಿ ಇನ್ನ ನೀನು
ನೋಡು.
ಈಗ ಯಾಕೆ ಬಂದಿ ಸತ್ತಿ ಬದುಕಿನ ನೋಡುಕ ಬರ್ಹೋ ನಾ ಮನೆಗೆ ಇಲ್ಲೇ ಮಾರುಣ್ತಿನ ಇಲ್ರಿ.
ಎಲ್ಲಿ ಮಾಡುಂತಿ? ನನ್ ಮನಿ ಇಲ್ಲ, ನಾ ಗಂಡ ಇಲ್ಲ ನಾನು. ಬಾ ಮ- ಬಾ. ಎಲ್ಲಿದ ಕೂಸ ಎಲ್ಲಿದ?
ಕೂಸ್ ಮಕ್ಕೊಂದದ ಮನ್ಯಾಗ.
ಹಾ, ಅದ ಅಲ್ಲ ಬಾ, ತೋ ಕುಸಿ ತೋ ನಡಿ ಬಾ.
ಹೋಗು.
ಇರ್ಲಿ ಬಾ, ತಪ್ಪು ನನಗೆ ಹೊರ ಆಗೈತ್ ಬಾ. ನಾ ಏನ್ ಬೇಕಂತ ಮಾಡಿನ? ನಮ್ಮಪ್ಪ ನಾವು ಕಿರಿಕಿರಿ ಮಾಡಿದ್ರ ನನಗ, ನೀನ್ ಹೇಳ್ತಿ ಹೆಣ್ ನಡ್ದಾಳ ಹೆಣ್ ನಡ್ದಾಳ ಹೆಣ್ ನಡ್ದಾಳ ಅಂತೇಳಿ ಕಿರಿಕಿರಿ ಕೊಟ್ರು, ಇಟ್ಟು ಸಾಕ್ ಮಾಡಿದ್ರ ನನಗ. ಅದಕ್ಕೆ ನಿನ್ನ ಕಿರಿಕಿರಿ ಕೊಟ್ಟು ನಾ ನಿಷೇಧಾಗ ತಂದು ಬಿಟ್ಟೆ. ಮನ್ಯಾಗ ನೋಡಿದ್ರ ಒಂದ್ ತುತ್ತು ಕೂಳಿಲ್ಲ. ಆ ತಂದೆ ತಾಯಿ ಕಿರಿಕಿರಿ ಮಾಡಿದ್ರು ನಿನಗೆ ಹೆಂಡತಿ ಎಲ್ಲಾರು ಬಿಟ್ಟು ಬಾ ಅಂದ್ರು, ಬಿಟ್ಟು ಬಂದ್ರು ಒಂದ್ ತುತ್ತು ಕೂಳು ಮಾಡಿ ಹಾಕಿಲ್ಲ ನನಗ ಅವರು. ಒಂದ್ಸರಿ ನೀರ್ಲ್ ಕುಡಿಯಾಕ ಮನ್ಯಾಗ.
ಹಿಂಗೆ ಮಾಡಿ ಯಾರ್ದಾರ ವಾಪನ ಒಬ್ರು ಕಳೆದು ಹೋಗಪ್ಪ. ಯಾ ತಾಯಿ ತಂದಿನ ಮಕ್ಕಳಿಗೆ ಏನು ಆಟ ಇದು ಮಾಡಂಗಿಲ್ಲ. ನಿನ್ನ ಚಟ ಮೊದಲು ಚಲೋ ಹಿಡ್ಕೊ. ಕುಡ್ದು ನಾಟಕ ಮಾಡ್ಯಾನ, ಅವ್ರು ಹೊರಗೆ ಹಾಕ್ಯಾರ. ಅಲ್ಲಿ ಅವ್ರು ಹೊರಗೆ ಹಾಕನ, ಈಕಿಗೆ ತಂದು ನೀವು ಹೊರಗೆ ಹಾಕಿದೆ. ಮಾನಗೇಡಿ ಮಾಡೋಣದ ಕಲಿ.
ಯಾವ ತಪ್ಪಾತು ಆಕಿ ತಂದ್ ಕೇಟ ಚಲೋ ಇಟ್ಕೊಂಡ್ರಿ ಎರಡು ದಿನ ಪುಣ್ಯ ಬರ್ಲಿ ನಿಮ್ಗ. ನಾನು ಹೆಂಡತಿ ನಾನು
ಕಾ ಗುಡ್ಡ ಏರ್ ನಿಂತಿಳು ಗುಡ್ಡ. ನಾ ಯಾಕ ಹೊಲ್ದಾಗ ಕೆಲಸ ಮಾಡಕತ್ತಿದ, ನನ್ನ ಗಂಡ ಮಗಳಿಗೆ ಕರ್ಲಿಕ್ಕೆ ಹೋಗಿದ್ನು. ಅಚಾನಕ ನಾನು ಬಂದನು. ನಾನು ನೋಡ್ದ, ಯವ್ವ ಎದೆ ಬಡ್ದು ನೀರಾಗಿ ಗಂಡ ಹೆಂಡತಿ ಮಗಳು ಹೋಗಿ ಹಂಗೆ ಹರಿದು ಕರ್ಕೊಂಬಂದು ಮನ್ಯಾಗ ಇಟ್ಟಿವಿ. ಕೂಸಿಗೆ ಬ- ಬಂಗಾರದ ಹೆಣ್ಣು ಕೂಸದ, ಹೆಣ್ಣು ಹುಟ್ಟದತ್ತೀತ. ಹೆಣ್ಣು ಹುಟ್ಟದ ಮನೆ ತಾಣಗ ಮಕ್ಕಳು ಬೇಡ್ದಾರ, ಮಕ್ಕಳು ಸಿಗಂಗಿಲ್ಲ. ಹೆಣ್ಣು ಕೊಟ್ಟದ, ಹೆಣ್ಣು ಹೆಣ್ಣು ಅತ್ತಿಯತ್ತ ನೀನ ಮಾನಗೇಡಿ.
ಯವ್ವ ನಾ ಮಾಡಿದ್ದಲ್ಲ, ನಮ್ ನಾನು ಹಡದ್ ತಂದೆ ತಾಯಿ ಮಾಡಿದ ಕಿರಿಕಿರಿ ನಾ ಹಿಂಗ್ ಮಾಡಿದಕ್ಕೆ ಪಾಪ.
ಹ್ಮ್ ಹಡ್ತಾ ತಾಯಿ ತಂದೆ ಮಾಡ್ತಾರೆ ಅಪ್ಪ, ಎರಡು ಶಾಣೆ ಐತಿ ತಂಗಿ.
ತಾರಿ ನನ್ನ ಕೂಸು ಎಲ್ಲದ ತೊಗೊಂಬರ್ರಿ ಅವ, ನನ್ನ ಕೂಸಿ ತಾರೆ ಮೊದಲು.
ಹೋಗು, ಗಂಡ ಬಂದಾನ ಈಗ, ಅವ್ನ ತಪ್ಪು ಅವನಿಗೆ ಅರಿವು ಆಗ್ಯದ. ಏನು ಇರ್ಲ್ಯಾಕ, ಏನು ಮುಂದೆ ಏನು ಅಲ್ಲಕ್ಕೆ ಹೋಗ್ಬೇಡ. ಏನಾರ ಅಂದನಲ್ಲ, ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ, ವಾದ ಒಳಗೆ ಹಾಕ್ಲಿ.
ಹಂಗ ಮಾಡಂಗಿಲ್ಲಲ್ಲ, ಕಂಪ್ಲೀಟ್ ಯಾಕೆ ಕೊಡ್ದ?
ಏನು
ನಾ ಹಂಗ ಮಾಡಿದ್ ಕೊಡ್ತಾರ, ನಾ ಮಾಡಂಗಿಲ್ಲಲ್ಲ. ತೋರೆ ಕೂಸಿಗೆ ತಂದ ಕೂಸಿಗಾರ ಕೂಸಿನ ಮಾರಿ ತೋರಿಸು.
ಹ್ಞೂ ಮಾರಿ ತೋರ್ಸು. ಖುಷಿಂದು ಬಂದಾನ ಮಗಳ ಕಾಳಜಿ ಮ್ಯಾಗೇನ ಅಪ್ಪ ಅಂತ ಕಾಳಜಿ ಇದ್ದ ಅವ್ನ ಮಗಳಿಗೆ ಹಂಗೆ ಬಿಟ್ಟು ಹೋಗ್ತಿದ್ದ ಅವನೇ. ನಾನು ನಡು ರಸ್ತ್ಯಾಗ ಬಿಕಾಟಿಕೆ ಹೋಗಿದ್ದೆ ಪಾಪ. ಆ ಗುಡ್ಡ ಏರ್ ನಿಂತದ ಹೆಣ್ಮಗಳು ಸತ್ತಿತ್ತಂದ್ರ ಯಾರ್ದಾರ ಮಕ್ಳಿಗೆ ಕೊಲ್ಲದ ವಿಚಾರ ಮಾಡ್ಕೋಬೇಡ್ರಿ. ಒಬ್ರು ಹೆಣ್ಮಕ್ಳಿಗೆ ಚಂದ ನೋಡ್ಕೋರಿ. ಅವನು ಅವ್ವ ಅಪ್ಪನ ಮನೆ ಬಿಟ್ಟು ಗಂಡ ಮನೆಗೆ ಬರ್ತಾರಂದ್ರೆ ಏನು ನಿಮ್ಮ ಇದಕ್ಕೆ ಬಂದಿರ್ತಾರ ಅವ್ರು ಆಸರ್ಕ.
ತಾರೆ ನನ್ ಕೂಸು ತಾ ಇಲ್ಲದ.
ಹ್ಮ್ ಕೂಸಪ್ಪ.
ಬೇ ಅವ ಬೇ, ಇನ್ನ ಒಂದ್ ಯಾಕ ಹತ್ತು ಬೇ ನೀನು. ಯಾಕ ನನ್ನ ಹೆಂಡತಿ ಮಗಳಿಗೆ ಬದುಕಿಸ್ರಿ ನೀವು, ಇನ್ನ ಒಂದ್ ಏಟ ಹೊಡ್ರಿ ನಂಗೆ ನಡಿತೈತಿ.
ಏನ್ ನೋಡಿತೋ ಯಪ್ಪ, ನಿನ್ನ ತಪ್ಪು ನಿನಗೆ ಅರಿವು ಆಗ್ಯದ, ಸಾಕು. ಏನು ಮುಂದ ಬಂಗಾರದ ಮಗಳದ ಹೆಣ್ತದ ಮಾಡೋಣು. ಅವ್ವ ಅಪ್ಪಗನ ಹೊಟ್ಟೆಗೆ ಹಾಕು, ಅವ್ವ ಅಪ್ಪಗೆ ಬಿಡು ಅಂತ ಯಾರು ಹೇಳಂಗಿಲ್ಲ. ಹೋಗ್ ತಂಗಿ, ಹೋಗಿ ನಿನ್ನ ಗಂಡನ ಕೂಡ ಚಂದ ಮಾಡೋಣ ಹೋಗ್ಯಾವ.
ಯವ್ವ ನಿಮ್ಗ ಪುಣ್ಯ ಬರ್ಲಿ. ಹ್ಮ್ ಚಲೋ ಮಾಡಿದೇವ, ನಾನು ಹೆಂಡತಿ ಮಗಳಿಗೆ ಬದುಕಿಸ್ರಿ ನೀವು.
ಪುಣ್ಯನೇ ಬರ್ತತೋ ಯಪ್ಪ, ನಾ ಪುಣ್ಯದೇ ಮಾಡ್ಕೊತ ಬಂದಿ ಯಾವತ್ತು.
ಬಾ ರೇ ಬಾ, ಹೋಗೋಣ ಬಾ.
ಹೋಗ್ ಬರ್ತೀವ.
ಕಾಲುಗಳು ಅವನ್ ಕಾಲುಗಳು ಬದುಕಿಸಾಳ ನಿನಗಾಗಿ ಜೀವ ಉಳಿಸಿ ತಾಯದಳಕಿ ಕಾಲುಗಳು ನಡಿ.
ಇರ್ಲಿ ಹೇಳವು, ಇರ್ಲಿ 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 ಬಿಡು, ಇರ್ಲಿ ಬಿಡು, ಇರ್ಲಿ ಬಿಡು. ಈಗ ಇನ್ನು ಮುಂದೆ ನಿನಗೂ ಹೇಳ್ತೀನಿ, ಅವ್ನು ಕುಡ್ದಾಗ ಏನಾರ ಅತ್ತಾವ ಕುಡ್ಕ ಗಂಡಿದ್ರ ಜೀವನ ಮಾಡ್ಬೇಕು, ಚಲೋ ಗಂಡಿದ್ರ ಜೀವನ ಮಾಡ್ಬೇಕು. ಹೆಣ್ಣಿಗೆ ತಾಳ ಅಂತ ಹೇಳಿ ತಾಳಿ ಕಟ್ಟಿರ್ತಾರ, ತಾಳ್ಕೊಂಡು ಹೋಗು. ಅಲ್ಲಿ ಈಗ ಮನೆ ಹೊರಗೆ ಆಗು ಮಾಡೋ ನಿಷೇಧಾಗ ಅಂದ್ರೆ ಮನೆ ಬಿಟ್ಟು ಹೊರಗೆ ಬರಬೇಡ. ಅಲ್ಲಿಂದ ಇಲ್ಲಿಗೆ ತೊಗೊಂಬಂದಾನ ಅರುಗೇಡಿ, ಒಟ್ಟ ಮನೆ ಬಿಟ್ಟು ಬರಬೇಡ, ಚಂದ ಮಾಡೋಣ ಏನು.
ಯಾವ ಕುಡುಕಂದ್ರ ಅಂತ ಕುಡುಕಲ್ಲ ನಾನು. ಈ ಹೆಣ್ಣು ಹುಟ್ಟಿದ ಕಾಲಾಗ ಮನ್ಯಾಗ ಕಿರಿಕಿರಿ ಮಾಡೋ ಸಮ, ತಂದೆ ತಾಯಿ ಕಿರಿಕಿರಿ ಮಾಡೋ ಸಮ ಕುಡಿಯಾಕ ಕಲ್ತ್ ನಾನು.
ಹ್ಮ್, ಇರ್ಲಿ ಹೋರಿ, ಈಗ ಸಾಕು ಹೋರಿ. ಕರ್ಕೊಂಡು ಹೋಗಿ ನೀನು ಹೆಂಡ್ರ ಮಕ್ಳು ತೊಗೊಂಡು ಹೋಗು, ಹೋಗ ತಂಗಿ.
ಯಾವ ಪುಣ್ಯ ಬರ್ಲಿ ನಿಮ್ಗೆ, ನನ್ನ ಹೆಂಡತಿ ಮಗಳಿಗೆ ಬದುಕಿಸಿರಿ ನೀವು.
ಹ್ಞೂ ಇರ್ಲಿ ಹೋಗಪ್ಪ. ಯಪ್ಪ, ಹಾದಿ ಮ್ಯಾಗ ಹೊಲ ಅದ, ಯಾರು ಭೀ ನಿಗಕ್ಕೆ ಬಿದ್ರಂದ್ರೆ ಹಂಗೆ ನಾವು ಸಹಾಯ ಮಾಡ್ತಿರ್ತೀವಿ, ಏನು ಮಾಡ್ತಿ, ಹೋಗು. ಹ್ಞೂ
ಬರ್ತೀವ ಹಂಗ ಅವಾಗ ಅವಾಗ ಬಂದು ಹೋಗಿರ್ತೀವ ಈ ಮಠಕ್ಕೆ. ಹ್ಮ್
ಮಠಕ್ಕೆ ಬರ್ಯಪ್ಪ, ಇದು ನಮ್ಮ ಹಿಪ್ಪರಿಗೆ ಊರಿಗೆ ಫೇಮಸ್ ನೋಡಿ, ಮಾದನ್ ಹಿಪ್ಪರಗ ಅಂತಾರ ನೋಡಿ ಇದಕ್ಕ.
ಚಲೋ ಯಾವ ಮಠದ ಪುಣ್ಯ ನಿಮ್ ಪುಣ್ಯಲಿ ಅಂತ ಬದುಕಿ ಉಳಿದ್ರ ನನ್ನ ಹೆಂಡತಿ ಮಗಳು. ಹ್ಮ್.
ಹೋರಿ ಹೋರಿ ಹೋಗ್ ತಂಗಿ.